ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇದು ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಮತ್ತೆ ಮನೆಯೆಲ್ಲ ಒರೆಸಿ ಗುಡಿಸಿ ಎಲ್ಲ ಆಯಿತು. ಇವಾಗ ಮತ್ತೆ ದೇವ್ರ ಪೂಜೆ ಮಾಡಿ ದೇವ್ರನ್ನ ನೈಟೇ ಸಡ್ಲಿಸಿದ್ದೀನಿ. ಇವಾಗ ಏನಿದ್ರು ಮತ್ತೆ ಒಂದು ಸರಿ ಪೂಜೆ ಮಾಡಿಬಿಟ್ಟು ಆಮೇಲೆ ದೇವ್ರನ್ನೆಲ್ಲ ಎತ್ತಬೇಕು. ಯಾಕೋ ಎತ್ತೋದಕ್ಕೆ ಮನಸ್ಸೇ ಆಗ್ತಾಯಿಲ್ಲ. ಟೈಮ್ ಬೇರೆ ಆಗೋಗ್ತಾಯಿದೆ. ಫಸ್ಟು ಪೂಜೆ ಮಾಡಿಬಿಡ್ತೀನಿ. ಪೂಜೆ ಮಾಡಿ ತಿಂಡಿ ತಿಂದು ಒಂದು ಸ್ವಲ್ಪ ಹೊತ್ತು ಎಲ್ಲ ಆಯಿತು. ರಾಹುಗಾಲ ಇತ್ತು. ಬೆಳಗ್ಗೆ ಬೇಗನೆ ಎತ್ಬಿಡ್ಬೇಕಾಗಿತ್ತು, ಅವಾಗ ಎತ್ತಲಿಲ್ಲ ನಾನು. ಇವಾಗ ರಾಹುಗಾಲ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ದೀಪ ಎಲ್ಲ ಹಚ್ಚಿದ್ನಲ್ಲ, ಅದನ್ನೆಲ್ಲ ಉರಿಲಿ ಒಂದು ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಬಿಟ್ಟಿದ್ದೆ. ಇವಾಗ ಲಕ್ಷ್ಮಿನ ಎತ್ತಬೇಕು, ಕೂರಿಸ್ಬೇಕಾದ್ರೆ ಎಷ್ಟೊಂದು ಖುಷಿ ಇರುತ್ತೆ. ಅದು ಲೈಟ್ಗೆ ನಾವು ಬ್ಲರ್ ಆಗ್ತಾಯಿತ್ತು, ಒಂದು ನಿಮಿಷ.
ಆ ದೇವರು ಕೂರಿಸ್ಬೇಕಾದ್ರೆ ತುಂಬಾ ಖುಷಿ, ಆದರೆ ಎತ್ತಬೇಕಾದ್ರೆ ಒಂದು ಸ್ವಲ್ಪ ಬೇಜಾರು. ಯಾಕೋ ಎತ್ತೋದಕ್ಕೆ ಮನಸ್ಸಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಎತ್ತೋಣ ಅಂತ ಸುಮ್ಮನೆ ಅದೇ. ಇನ್ನೇನು ಜಾಸ್ತಿ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ದೇವ್ರಿದ್ಮೇಲೆ ಮನೇಲಿ ತುಂಬ ಮಡಿಯಿಂದ ಇರಬೇಕು. ಹಾಗಾಗಿ ಮನೆ ರಕ್ಷಿ ಇರೋದ್ರಿಂದ ಅವ್ನು ಆಚೆ ಹೋಗ್ತಾನೆ, ಒಳಗಡೆ ಬರ್ತಾನೆ, ನೀಟಾಗಿ ಕಾಲು ತೊಳೆಯೋದು ಆ ಥರದ್ದೆಲ್ಲ ಮಾಡಲ್ಲ. ಅವ್ನಿಗೇನು ಗೊತ್ತು, ಮಕ್ಕಳು ಆಟ ಆಡೋದಲ್ವ, ಸಡನ್ನಾಗಿ ಬಂದ್ಬಿಡೋದು ಈ ರೀತಿ ಎಲ್ಲ ಮಾಡ್ತಾನೆ. ಮಕ್ಕಳಿರೋ ಮನೇಲಿ ಸ್ವಲ್ಪ ಇದನ್ನೆಲ್ಲ ಮೇಂಟೈನ್ ಮಾಡೋದು ಕಷ್ಟನೇ. ಅದಕ್ಕೆ ಸುಬ್ಬು ನಿನ್ನೆಯಿಂದ ಒಂದೆರಡು ಸರಿ ಮೂರು ಸರಿ ಬಂದಿದ್ದಾನೇನೋ ಅಷ್ಟೇ. ರಕ್ಷಿ ಕರ್ಕೊಂಬರೋದು ಮತ್ತು ಅವನನ್ನು ಕರ್ಕೊಂಡು ಹೊರ್ಟೋಗ್ಬಿಡೋದು. ಯಾಕಂದರೆ ಅವ್ನು ಬಂದಿದ ತಕ್ಷಣ ದೀಪ ಎಳೆಯೋದು, ಇಲ್ಲಾಂದರೆ ಗಂಟೆ ಎಳೆಯೋದು ಈ ರೀತಿ ಮಾಡಿಬಿಡ್ತಾನೆ ಅಂತ ಹೇಳ್ಬಿಟ್ಟು ಅವನನ್ನು ಕರ್ಕೊಂಬಂದಿಲ್ಲ. ಇವಾಗ ಎಲ್ಲನೂ ಎತ್ತಿ ಇದನ್ನೆಲ್ಲ ಎತ್ಬಿಡಬೇಕು. ಇವಾಗ ಫಸ್ಟು ಇದನ್ನೆಲ್ಲ ಎತ್ತಿ ಬೇಗ ಬೇಗ ಇದು ಮಾಡಿಬಿಡ್ತೆ. ಆಮೇಲೆ ತುಂಬ ಮಧ್ಯಾಹ್ನ ಆಗಿಬಿಡುತ್ತೆ. ಆಮೇಲೆ ಮಧ್ಯಾಹ್ನದ ಮೇಲೂ ಎತ್ತೋದು ಬೇಡ ಅಂತ ಹೇಳಿ, ಹಾಗಾಗಿ ಇದನ್ನೆಲ್ಲ ನೀಟಾಗಿ ಎತ್ಬಿಟ್ಟು ಅದಾದ್ರ ಜಾಗಕ್ಕೆ ಇವಾಗ ಸೇರಿಸ್ಬೇಕು. ಹಬ್ಬಕ್ಕೆ ಮುಂಚೆ ಎಷ್ಟೊಂದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಲ್ವ, ನಮಗೆ ಮೈಂಡಲ್ಲಿ ಒಂದು ಕಾನ್ಸೆಪ್ಟ್ ಇರುತ್ತೆ, ಇದೇ ರೀತಿ ಹಬ್ಬ ಮಾಡಬೇಕು ಅಂತ ಹೇಳಿ, ಅದೇ ರೀತಿ ಹಬ್ಬ ಇರಬೇಕು, ಅದೇ ರೀತಿ ಸೀರೆ ತೊಗೋಬೇಕು, ಆ ಥರ ಎಲ್ಲ ಕೂರಿಸ್ಬೇಕು, ಈ ಥರದ್ದನ್ನೆಲ್ಲ ತೊಗೊಬರ್ಬೇಕು ಅಂತ 3-4 ದಿನದ ಹಿಂದೆಯಿಂದ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ನೋಡಿ, ಹಬ್ಬ ಎಲ್ಲ ಆಗೋದ್ಮೇಲೆ ಒಂದೂವರೆ ಅವರಲ್ಲೆಲ್ಲ ಎತ್ಬಿಟ್ಟೆಲ್ಲ ಲಕ್ಷ್ಮಿನೆಲ್ಲ ಕೂರಿಸಿ ಮುಗ್ದೇ ಹೋಗ್ಬಿಡುತ್ತೆ. ಇವಾಗ ಲಕ್ಷ್ಮಿನೆಲ್ಲ ನೀಟಾಗಿ ಎತ್ತು ಅದಾದ್ರ ಜಾಗಕ್ಕೆ ರೆಡಿ ಮಾಡಬೇಕು. ಫಸ್ಟ್ ದೇವರೆಲ್ಲ ಎತ್ಬಿಡ್ತೀನಿ. ನೋಡಿ, ಇವಾಗ ನಾನು ಲಕ್ಷ್ಮಿನೆಲ್ಲ ಎತ್ಬಿಡ್ತಾಯಿದ್ದೀನಿ. ಫಸ್ಟು ಹಣ್ಣುಗಳನ್ನೆಲ್ಲ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಒಂದೇ ಸರಿ ಎತ್ತಿಡಬೇಕಾದ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಜೋಡಿಸ್ಬೇಕಾದ್ರೆ ಒಂದೊಂದು ಒಂದೊಂದ್ರಲ್ಲಿ ಇರುತ್ತಲ್ವ, ಎತ್ತಿಡಬೇಕಾದ್ರೂ ಅಷ್ಟೇನೇ ಯಾವುದನ್ನು ಯಾವುದ್ರಲ್ಲಿ ಇಡೋದು ಅಂತ ಹೇಳಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನೇನು ಮಾಡ್ತಾಯಿದ್ದೆ ಅಂದರೆ ಫಸ್ಟು ಹಣ್ಣುಗಳನ್ನೆಲ್ಲ ಒಂದಕ್ಕೆ ಜೋಡಿಸ್ದೆ, ಮತ್ತು ಮಾಡಿಟ್ಟಿರುವಂಥ ತಿಂಡಿಗಳು ಇದೆಯಲ್ಲ ಅದನ್ನೆಲ್ಲ ಒಂದಕ್ಕೆ ಜೋಡಿಸ್ದೆ. ಮತ್ತು ತೊಳೆಯೋ ಪಾತ್ರೆಗಳನ್ನೆಲ್ಲ ಒಂದು ಕಡೆ ಹಾಕೋತಾ ಇದ್ದೀನಿ. ಯಾವ್ಯಾವುದನ್ನು ತೊಳಿಬೇಕು, ಸ್ಟೀಲ್ ಪಾತ್ರೆಗಳು ಮತ್ತು ಬೆಳ್ಳಿ ಪಾತ್ರೆಗಳಿತ್ತು, ಅದನ್ನು ಒಂದಷ್ಟು ಎಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಮತ್ತು ತೆಂಗಿನಕಾಯಿ ಹೋಳುಗಳನ್ನೆಲ್ಲ ಆ ಫ್ರಿಜ್ಗೆ ಇಡಬೇಕು. ಆಲ್ರೆಡಿ 2 ದಿನ ಆಗಿಬಿಟ್ಟಿತ್ತಲ್ವ, ಸ್ವಲ್ಪ ಎಲ್ಲ ಬೂಸ್ಟ್ ಬಂದಂಗೆ ಆಗ್ತಾಯಿತ್ತದು. ಫ್ರಿಜ್ಗಿಟ್ಟಿಲ್ಲ ಅಂದರೆ ತೆಂಗಿನಕಾಯಿ ಬೇಗನೆ ಸ್ಮೆಲ್ ಬಂದುಬಿಡುತ್ತೆ. ಅದರ ಮಧ್ಯದಲ್ಲಿ ನಮ್ಮ ಮನೆಯವ್ರು ಬಂದರು. ಅದು ಬಟರ್ ಫ್ರೂಟ್ ಒಂದು ಹಾಗೆ ಉಳ್ಕೊಂಬಿಟ್ಟಿತ್ತು, ಫುಲ್ಲು ಹಣ್ಣಾಗ್ಬಿಟ್ಟಿತ್ತದು. ನಮ್ಮ ತೋಟದಲ್ಲೇ ಬಿಟ್ಟಿದ್ದು. ನಾನೊಂದು ಹಿಂದಿನ ವೀಡಿಯೋದಲ್ಲಿ ಸ್ವಲ್ಪ ತೋರಿಸಿದ್ದೀನಿ ಅಂತ ಅನಿಸುತ್ತೆ ಅದನ್ನು. ಆದ್ದರಿಂದ ಜ್ಯೂಸ್ ಮಾಡಿಕೊಡು ಅಂತ ಹೇಳಿದ್ರು. ಹೆಂಗೋ ಮಧ್ಯದಲ್ಲಿ ಮಧ್ಯಾಹ್ನ ಟೈಮ್ ಆದರೆ ಸ್ವಲ್ಪ ಜ್ಯೂಸ್ ಮಾಡಿದ್ರೆ ಖಾಲಿ ಆಗುತ್ತೆ, ಸಾಯಂಕಾಲ ಟೈಮ್ ಅಂದರೆ ಖಾಲಿ ಆಗೋದೇ ಇಲ್ಲ. ತುಂಬ ದಿನದಿಂದ ಮಾಡಿಕೊಡ್ಬೇಕು ಮಾಡಿಕೊಡ್ಬೇಕು, ತುಂಬ ದಿನ ಅಂದರೂ ಒಂದು 3 ದಿನದಿಂದ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದ, ಮಾಡೋದಕ್ಕೆ ಆಗಿರಲಿಲ್ಲ. ಹಬ್ಬ ಅಂತ ಹೇಳಿ ನಾನು ಮಾಡಿಕೊಟ್ಟಿರಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಹಾಗಾಗಿ ಹೆಂಗೋ ಮಧ್ಯಾಹ್ನ ಟೈಮ್ ಬಂದ್ರಲ್ವ, ಹಾಗಾಗಿ ಸ್ವಲ್ಪ ಕೂಲಾಗಿರುತ್ತೆ ಅಂತ ಹೇಳಿಬಿಟ್ಟು ಜ್ಯೂಸನ್ನ ಮಾಡಿದೆ. ಅವ್ರಿಗೆ ಜ್ಯೂಸ್ ಮಾಡಿಕೊಟ್ಬಿಟ್ಟು ಮತ್ತೆ ನಾನು ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ಆ ಸ್ಟೀಲ್ ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ಹಾಕ್ಬಿಟ್ಟು ಆ ದಿವಾನದ ಮೇಲೆ ಏನೇನು ಇಟ್ಟಿದ್ನೋ ಅದನ್ನೆಲ್ಲ ಎತ್ತಿ ಫಸ್ಟು ಒಂದು ಕಡೆ ಇಟ್ಬಿಟ್ಟೆ. ಆಮೇಲೆ ಲಕ್ಷ್ಮಿ ಹತ್ರ ಬಂದು ಹೂಗಳನ್ನೆಲ್ಲ ಒಂದು ಕಡೆ ಹಾಕಿ, ಮತ್ತು ಹಾಕಿರುವಂಥ ಒಡವೆಗಳನ್ನೆಲ್ಲ ಒಂದು ಕಡೆ ಎತ್ತಿಟ್ಟು ಪ್ರತಿಯೊಂದನ್ನು ನಿಧಾನಕ್ಕೆ ತೆಗಿತಾ ಇದ್ದೆ ನಾನು. ಯಾಕಂದರೆ ಸ್ವಲ್ಪ ಕೈಯಿಂದ ಜಾರಿ ಬೀಳುವಂಥ ಸಾಧ್ಯತೆ ಜಾಸ್ತಿ ನನ್ನ ಕೈಲಿ. ಹಾಗಾಗಿ ಅಂದರೆ ಅಷ್ಟೊಂದೇನಿಲ್ಲ, ಇರೋದ್ರಲ್ಲಿ ನಾನು ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಹುಷಾರಾಗೇನೇ ಹ್ಯಾಂಡ್ಲು ಮಾಡ್ತೇನೆ. ಆದಷ್ಟು ಸ್ವಲ್ಪ ಬೀಳ್ಸೋದನ್ನು ಕಮ್ಮಿ ಅಂತಲೇ ಹೇಳ್ಬೋದು ನಾನು. ಹಾಗಾಗಿ ಸ್ವಲ್ಪ ಪಿಂಗಾಣಿ ಐಟಮ್ಸ್ ಎಲ್ಲ ನಾನು ಎಷ್ಟೋ ರಕ್ಷಿ ಲೋಟಗಳಂತೂ ಎಷ್ಟೋ ವರ್ಷಗಳಿಂದ ಇಟ್ಕೊಂಡಿದ್ದೀನಿ ಬಿಡಿ. ಅದಕ್ಕೆ ನನ್ನ ತಂಗಿ ಮತ್ತು ನಮ್ಮಮ್ಮ ಇಬ್ಬರು ರೇಗಿಸ್ತಾ ಇರ್ತಾರೆ, ನಿನ್ನ ಕೈಲಿ ಪರವಾಗಿಲ್ಲ ಇರುತ್ತೇನೋ, ಅದಕ್ಕೆ ಇಷ್ಟು ದಿನ ಇದೆ ಅಂತ ಹೇಳ್ಬಿಟ್ಟು. ಅಮ್ಮನ ಕೈಲಂತೂ ಜಾಸ್ತಿ ಒಡೆದೋಗ್ಬಿಡುತ್ತೆ. ಅದಕ್ಕೆ ನಮ್ಮಮ್ಮ ರೇಗಿಸ್ತಾಯಿದ್ರು, ನೀನಾಗಿದ್ದಕ್ಕೆ ಇಟ್ಕೊಂಡಿದ್ಯಾ ಮಗ, ನನ್ನ ಹತ್ರ ಇರಲ್ಲ ಬಿಡು ಅಂತ ಹೇಳ್ಬಿಟ್ಟು. ಒಂದು ಪುಟಾಣಿದಿತ್ತು ಅಮ್ಮರ ಮನೇಲಿ ಪಿಂಗಾಣಿದು, ಅದು ಅನಿವಾರ್ಯ ಕಾರಣಗಳಿಂದ ಒಡೆದೋಗ್ಬಿಟ್ಟಿದೆ. ಅಮ್ಮ ತುಂಬ ಸರಿ ಹೇಳ್ತಾಯಿದ್ರು, ನನಗೂ ಈ ಥರದ್ದು ಬೇಕು ತಕ್ಕೊಡು ಅಂತ ಹೇಳಿ. ನಾನು ನಮ್ಮನೇಲಿ ಇಟ್ಕೊಂಡಿರೋದನ್ನು ಹಾಸನಾಂಬೆಗೆ ಹೋದಾಗ ತೊಗೊಂಡಿರುವಂಥದ್ದು. ನಾನು ಅಮ್ಮಂಗೆ ಹೇಳ್ತಾಯಿದ್ದೆ, ಹೈವೇ ರೋಡ್ಗಳಲ್ಲಿ ಹೋಗ್ಬೇಕಾದ್ರೆ ಅಬ್ಸರ್ವ್ ಮಾಡಿ ಮಾರ್ತಾ ಇರ್ತಾರೆ, ಅಲ್ಲೊಂದು ಸರಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಈ ಗೊಂಬೆಗಳನ್ನು ಮಾರ್ತಾರೆ ನೋಡಿ, ಮಣ್ಣಿನ ಗೊಂಬೆಗಳು, ಈ ಥರ ಅಂಗಡಿಗಳಲ್ಲಿ ಜಾಸ್ತಿ ಇದು ಸಿಗುತ್ತೆ. ನಾವು ಮಾರ್ಟ್ಗಳಲ್ಲಿ ಅಂಗಡಿಗಳಲ್ಲಿ ತಗೊಳ್ಳೋದಕ್ಕಿಂತ ಸ್ವಲ್ಪ ಬಾರ್ಗಿನ್ ಮಾಡಿ ರೋಡ್ ಸೈಡಲ್ಲಿ ಮಣ್ಣಿನ ಪಾತ್ರೆಗಳ, ಮಣ್ಣಿನ ಗೊಂಬೆಗಳನ್ನ ಮಾರ್ತಾ ಇರ್ತಾರಲ್ಲ, ಅಲ್ಲಿ ತೊಗೋಬೋದು, ಸ್ವಲ್ಪ ಬಾರ್ಗಿನ್ ಮಾಡ್ಬೋದು. ಅಂಗಡಿಗಳಲ್ಲೆಲ್ಲ ಸ್ವಲ್ಪ ರೇಟು ಜಾಸ್ತಿ ಇರುತ್ತೆ. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ನೀನು ಯಾವಾಗಾದ್ರೂ ಹೋದಾಗ ತೊಗೊಬಂದು ಕೊಡು ಅಂತ ಹೇಳ್ಬಿಟ್ಟು. ಅಮ್ಮನಿಗೊಂದು ಸೆಟ್ಟು ತಕ್ಕೊಡ್ಬೇಕು ಅದನ್ನು. ಲಕ್ಷ್ಮಿನೆಲ್ಲ ತೆಗ್ದಾದ್ಮೇಲೆ ಎಲ್ಲ ಪಾತ್ರೆಗಳನ್ನ ತೊಳೆದು ಇಟ್ಟಿದ್ದೀನಿ. ಅಂದರೆ ಅರಿಶಿನ ಕುಂಕುಮನೂ ಎಲ್ಲ ತೆಗೆದ್ಬಿಟ್ಟೆ, ಯಾಕಂದರೆ ಹೊಸದಾಗಿ ಎಲ್ಲನೂ ಹಾಕೋಣ, ಹೊಸ್ಲಿಗಿಡೋದು ಮತ್ತು ದೇವ್ರ ಮನೆ ಹತ್ರ ಇಡೋದು ಎಲ್ಲನೂ ತೆಗೆದುಬಿಟ್ಟಿದ್ದೀನಿ. ಇದೆಲ್ಲ ಇಷ್ಟು ಎತ್ತಿಟ್ಬಿಡಬೇಕು. ಹಬ್ಬಕ್ಕೆ ಮುಂಚೆ ನಾವು ಎಷ್ಟು ಕ್ಲೀನಿಂಗ್ ಮಾಡ್ತೀವೋ ಹಬ್ಬ ಆದಮೇಲೂ ನಮ್ಗೆ ಅಷ್ಟೇ ಕ್ಲೀನಿಂಗ್ ಇರುತ್ತೆ. ನನಗೆ ಸ್ವಲ್ಪ ಆರ್ಟಿಫಿಷಿಯಲ್ ತಟ್ಟೆಗಳನ್ನ ಜೋಡಿಸೋದಂದರೆ ಸ್ವಲ್ಪ ಬೇಜಾರು, ಅಂದರೆ ಅದೇನು ಅಷ್ಟು ಇಷ್ಟ ಆಗಲ್ಲ. ಅದರಲ್ಲೂ ತೊಗೊಂಡ್ರೆ ಸ್ವಲ್ಪ ಈ ರೀತಿ ದೊಡ್ಡಕ್ಕೆ ಅಗ್ಲುಗಿರೋದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗಾದರೂ ಆದರೆ ಆ ರೀತಿ ದೊಡ್ಡ ತೊಗೋಬೇಕು. ಇವಾಗ ಸದ್ಯಕ್ಕೆ ನಾನು ಸ್ಟೀಲ್ ತಟ್ಟೆಲ್ಲೇ ಇಡ್ತೀನಿ. ಫಸ್ಟೆಲ್ಲ ಆಸೆ ನನಗೂ ಚಿಕ್ಕ ಚಿಕ್ಕದು ಇಡ್ತಾಯಿದ್ದೆ, ಆದರೆ ಇವಾಗ ಆ ರೀತಿ ಮಾಡಲ್ಲ. ಈ ರೀತಿ ಆದರೆ ತಟ್ಟೆ ತುಂಬ ಹಣ್ಣುಗಳನ್ನ ಇಡ್ಬೋದು, ಮತ್ತು ನಾವೇನಾದರೂ ಮಾಡಿದ್ರು ಅಷ್ಟೇನೆ ತಟ್ಟೆ ತುಂಬ ಇಡ್ಬೋದು, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಜಾಸ್ತಿ ನಂಗೆ ಜಾಸ್ತಿ ಇದೇ ಥರ ತಟ್ಟೆಗಳನ್ನ ಯೂಸ್ ಮಾಡ್ತೀನಿ. ಇವಾಗ ಆ ದೇವ್ರ ಮುಂದೆ ಇಡೋದಕ್ಕೆ ಮತ್ತು ವಸ್ತುಗಿಡೋದಕ್ಕೆಲ್ಲ ಅರಿಶಿನ ಕುಂಕುಮನ ಹಾಕಿ ಇಡಬೇಕು. ನೆನ್ನೆ ಜಾಸ್ತಿ ಅದು ಇದು ಕೈಲೆಲ್ಲ ಮುಟ್ಬಿಟ್ಟಿದ್ವಲ್ಲ, ಇದೆಲ್ಲ ಜಾಸ್ತಿ ಕರೆ ಕರೆ ಥರ ಆಗ್ಬಿಟ್ಟಿತ್ತು. ಅದಕ್ಕೆ ಎಲ್ಲನೂ ವಾಶ್ ಮಾಡಿ ಇಟ್ಟಿದ್ದೀನಿ. ಫಸ್ಟ್ ಇದಕ್ಕೆಲ್ಲ ಅರಿಶಿನ ಕುಂಕುಮ ಹಾಕ್ಬಿಡೋಣ. ದೇವ್ರ ಮುಂದೆ ಇಡೋದಕ್ಕೆ ಜಾಸ್ತಿ ನಾನು ಗೋಪುರಮ್ಮನ್ನೇ ಯೂಸ್ ಮಾಡ್ತೀನಿ. ಅರಿಶಿನ ಕುಂಕುಮ ಚೆನ್ನಾಗಿರುತ್ತೆ ಅದು ಅಂತ ಹೇಳ್ಬಿಟ್ಟು. ಇದೆರಡು ಮಾಮೂಲಿ ಬಾಗಿಲಿಗೆ ಇಡೋದಕ್ಕಲ್ವ, ಇದೆರಡನ್ನ ಇದಕ್ಕೆ ಹಾಕ್ಬೇಕು ಇವಾಗ.
ಹಾಕಿ ಎಲ್ಲನೂ ಎತ್ತಿ ಇಡಬೇಕು ನೀಟಾಗಿ ಅದಾದ್ರ ಜಾಗಕ್ಕೆ. ಇವಾಗ ಎಲ್ಲನೂ ವಾಶ್ ಮಾಡಿದ್ದಾಯಿತು. ಮತ್ತು ಎಲ್ಲನೂ ಎತ್ತಿಟ್ಬಿಟ್ಟಿದ್ದೀನಿ. ಇನ್ನಾದ್ರೂ ಅದ್ರ ಜಾಗಕ್ಕೆ ತೊಳೆಯೋದನ್ನೆಲ್ಲ ತೊಳೆದು ಎಲ್ಲ ಕೆಲಸ ಆಗಿದೆ. ಇವಾಗ ಎತ್ತಿಡಬೇಕಷ್ಟೇ. ನೆನೆ ಐದಕ್ಕೂ ಅರಿಶಿನ ಕುಂಕುಮ ಹಾಕಿ ಎಲ್ಲ ಎತ್ತಿಟ್ಬಿಡ್ತೀವಿ. ನೋಡೋಣ, ನಾಳೆ ಎಲ್ಲೋ ಬೇರೆ ಹೋಗೋ ಪ್ರೋಗ್ರಾಮ್ ಇದೆ. ಹಾಗಾಗಿ ದೇವ್ರ ಸಾಮಾನನ್ನು ತೊಳೆದ್ಬಿಟ್ಟೆ. ಸ್ವಲ್ಪ ದೀಪಗಳೆಲ್ಲ ತೊಳಿಬೇಕಾಗಿತ್ತು, ಹಾಗಾಗಿ ಎಲ್ಲನೂ ತೊಳೆದಿದ್ದೀನಿ. ಸಿದ್ಧಲಿಂಗೇಶ್ವರನ ಕಂಬಿ ಒಂದು ತೊಳೆದಿಲ್ಲ ಅಷ್ಟೇ. ನೆನೆ ಮೊನ್ನೆ ತೊಳೆದಿರೋದಲ್ವ ಅಂತೇಳಿ ಅದನ್ನೊಂದು ತೊಳೆದಿಲ್ಲ. ಇದೆಲ್ಲ ಕ್ಲೀನಾಗಿದೆ. ಇದನ್ನೆಲ್ಲ ನೀಟಾಗಿ ಅದಾದ್ರ ಜಾಗಕ್ಕೆ ಸೇರಿಸ್ಬಿಡೋಣ. ನಾನಂತೂ ಎತ್ತಿಡುವಂಥ ಬೆಳ್ಳಿ ಪಾತ್ರೆಗಳನ್ನೆಲ್ಲ ಸ್ವಲ್ಪ ಡಬಲ್ ಕವರ್ ಮಾಡಿ ಮತ್ತೆ ಇನ್ನೂ ಒಂದು ಕವರ್ ಪ್ಯಾಕಿಂಗ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಕಾಟನ್ ಬಟ್ಟೆಲಿ ಸುತ್ತಿ ಅದಕ್ಕೆ ಕವರ್ ಪ್ಯಾಕಿಂಗ್ ಮಾಡಿ ಮಾಡಿದ್ರೂ ನಾವು ನೆಕ್ಸ್ಟ್ ಸರಿ ಯೂಸ್ ಮಾಡ್ಬೇಕಾದ್ರೆ ಅಷ್ಟು ಕಪ್ಪಾಗೋದಿಲ್ಲ. ಸಾಮಾನ್ಯವಾಗಿ ನಾನು ಅದೇ ಪ್ರೊಸೀಜರ್ನ ಮಾಡುವಂಥದ್ದು ಬೆಳ್ಳಿ ಐಟಮ್ ಎತ್ತಿಡೋದಕ್ಕೆಲ್ಲನೂ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಪಾತ್ರೆಗಳನ್ನೆಲ್ಲ ತೊಳೆದು ಎತ್ತಿಟ್ಟೆ. ನೋಡಿ, ಇಷ್ಟೊಂದು ಜೋರಾಗಿ ಮಳೆ ಬರ್ತಾಯಿತ್ತು. ನಾನೆಲ್ಲ ಕೆಲಸ ಮುಗಿಸ್ದೆ ಮತ್ತು ಹೊಲ್ದ ಹತ್ರನೂ ಹೋಗಿ ಬಂದ್ವಿ ನಾವು. ಅದ್ರದ್ದು ಏನು ವೀಡಿಯೋಸ್ ಮಾಡ್ಕೊಂಡಿಲ್ಲ ನಾನು. ಬಂದಮೇಲೆ ಒಬ್ಬಟ್ಟಿನ ಸಾಂಬಾರು ಇತ್ತು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಒಬ್ಬಟ್ಟಿನ ಸಾಂಬಾರು ಅಂದರೆ ಅಲರ್ಜಿ. ನನಗಂತೂ ತುಂಬಾ ಇಷ್ಟ ಅದು. ಫಸ್ಟ್ ಡೇ ಸಾಂಬಾರು ಮಾಡಿ ತಿನ್ನೋದಕ್ಕಿಂತ ನೆಕ್ಸ್ಟ್ ಡೇ ಸಾಂಬಾರು ಕುದಿಸಿ ಅದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಕಾಳು ಹಪ್ಳನೋ ಅಕ್ಕಿ ಹಪ್ಳನೋ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕಂತೂ ಮುದ್ದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಪರ್ಸ್ನಲಿ ಒಬ್ಬಟ್ಟಿನ ಸಾಂಬಾರು ಅಂದರೆ ಸಖತ್ತು ಇಷ್ಟ. ಆದರೆ ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ. ನಾನು ಅದಕ್ಕೆ ರೇಗಿಸ್ತಾ ಇರ್ತೀನಿ, ನನಗಿಷ್ಟ ಆಗೋದೆಲ್ಲ ನಿಮಗಿಷ್ಟ ಆಗಲ್ಲ, ನಿಮಗಿಷ್ಟ ಆಗೋದು ನನಗಿಷ್ಟ ಆಗಲ್ಲ ಅಂತ. ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ನಾನು ಅವರು ಒಂದು ಸ್ವಲ್ಪ ಏರಿಳಿತದಲ್ಲಿ ಇದ್ದೀವಿ ಅಂತಲೇ ಹೇಳ್ಬೋದು. ನಮ್ಮ ಮನೆ ಅಂದರೆ ಚಿಕ್ಕಮ್ಮರ ಮನೆಗೆ ಹೋದಾಗ್ಲೂ ಅಷ್ಟೇನೇ ನನಗೆ ಒಬ್ಬಟ್ಟಿನ ಸಾಂಬಾರು ಅಂದರೆ ಇಷ್ಟ, ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಆಲ್ಮೋಸ್ಟ್ ನಮ್ಮ ಮನೆಗಳಲ್ಲೆಲ್ಲ ಏನೇ ಫಂಕ್ಷನ್ ಆದರೂ ಒಬ್ಬಟ್ಟೇ ಮಾಡೋದು. ಹಾಗಾಗಿ ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಎಲ್ಲೋದ್ರೂ ಒಬ್ಬಟ್ಟಿನ ಸಾಂಬಾರು ತರೋದಿಲ್ಲ. ಚಿಕ್ಕಮ್ಮರು ನನಗೆ ಅಂತ ನನಗಿಷ್ಟ ಅಂತ ಹೇಳಿ ಒಂದು ಚಿಕ್ಕ ಬಾಟ್ಲಿಗೆ ಹಾಕ್ಕೊಂಡು ಕೊಡ್ತಾರೆ. ನೋಡಿ, ಬಿಸಿ ಬಿಸಿ ಮುದ್ದೆ, ಅದ್ರ ಜೊತೆಗೆ ಒಬ್ಬಟ್ಟಿನ ಸಾಂಬಾರು ನೋಡ್ತಾ ಇದ್ರಂತೂ ನನಗೆ ಇವಾಗಲೇ ಎಡಿಟ್ ಮಾಡಬೇಕಾದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿರುತ್ತೆ ಇದ್ರ ಕಾಂಬಿನೇಷನು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. See in the next vlog. ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. Thanks for watching. Love you all.